ಈ ನಮ್ಮ ದರ್ಶನ್ ಮೂವಿ ಕಾಟೇರ ಎನ್ನುವಂತಹ ಈ ಮೂವಿ ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಹಾಗೂ ನಮ್ಮ ಈ ಪ್ರಸ್ತುತ ಕಾಲಘಟ್ಟಕ್ಕೆ ಒಂದು ಏನು ರೈತರ ಬಗ್ಗೆ ಆಗಿರ್ಬೋದು, ಒಂದು ಜಾತಿ ವ್ಯವಸ್ಥೆ ಆಗಿರ್ಬೋದು, ಅದರ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಮೂಡಿರುವಂತಹ ಈ ನಮ್ಮ ದರ್ಶನ್ ಮೂವಿ ಕಾಟೇರ ಚಿತ್ರ ಏನಾಗಿದೆ, ಅದು ಈ ಒಂದು ನಮ್ಮ ಗುಂಡ್ಲುಪೇಟೆಯಲ್ಲಿ ಅದ್ಧೂರಿಯಾಗಿ ಒಂದು ಪ್ರದರ್ಶನವನ್ನು ಕೈಗೊಂಡಿದೆ. ಆದ ಕಾರಣ ದಯಮಾಡಿ ಎಲ್ಲರೂ ನಮ್ಮ ಈ ನೆಚ್ಚಿನ ದರ್ಶನ್ ಮೂವಿ ಅಂತ ಕಾಟೇರ ಸಿನಿಮಾವನ್ನು ಹಾಗೂ ಈ ಜಾತಿ ವ್ಯವಸ್ಥೆ ಆಗಿರ್ಬೋದು, ಈ ಥರ ರೈತರ ಸಮಸ್ಯೆ ಆಗಿರ್ಬೋದು, ಬಹಳ ಅಚ್ಚುಕಟ್ಟಾಗಿ ಮೂಡಿರುವಂಥ ಈ ಕಾಟೇರ ಚಿತ್ರವನ್ನು ಈ ಇವತ್ತಿನ ದಿವಸ ರಾಜಕಾರಣಿಗಳಾಗಿರ್ಬೋದು, 5 ವರ್ಷಕ್ಕೊಂದು ಒಂದು ಸಮಯ ಬಂದು ನಮ್ಮ ಹತ್ರ ವೋಟನ್ನ ಕಿತ್ಕೊಂಡು ಹೋಗುವಂತಹ ಸನ್ನಿವೇಶ ಆಗಿರ್ಬೋದು, ಹಾಗೂ ರೈತರು ಬೆಳೆದಿರ್ತಕ್ಕಂತಹ ಒಂದು ಪದಾರ್ಥಗಳಿಗೆ ಆಗಿರ್ಬೋದು, ಇವತ್ತಿನ ದಿವಸ ನ್ಯಾಯವಾದಂತಹ ಬೆಲೆ ಸಿಗ್ತಾ ಇಲ್ಲ. ರೈತರ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ಈ ಸರ್ಕಾರಗಳು ರೈತ ಬೆಳೆದಿರ್ತಕ್ಕಂತಹ ಯಾವುದೇ ಪದಾರ್ಥಗಳಿಗೆ ಸೂಕ್ತವಾದ ಬೆಲೆಗಳನ್ನ ನೀಡದೆ ರೈತನ ಇವತ್ತನ್ನು ಒಂದು ಅವನ್ನ ಒಂದು ಕನಸನ್ನ ನುಚ್ಚು ನೂರು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿದೆ. ಅದಕ್ಕೋಸ್ಕರ ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಈ ಒಂದು ಮೂವಿಯನ್ನು ಥಿಯೇಟ್ರಲ್ಲಿ ದಯಮಾಡಿ ಬಂದು ನೋಡಿ. ಯುವ ಪೀಳಿಗೆಗೆ ಜಾತಿ ವ್ಯವಸ್ಥೆ ಅಂತೂ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಪ್ರೊಡ್ಯೂಸರ್ ಆದಂತಹ ರಾಕ್ಲೈನ್ ವೆಂಕಟೇಶ್ ಅವರು ಹಾಗೂ ನಮ್ಮ ನಿರ್ದೇಶಕರಾದಂತಹ ಭಾಳ ಸೂಕ್ಷ್ಮವಾಗಿ ವಿಚಾರಣೆಗಳು ಇದು ಮಾಡಿ.
ಬರ್ದೇ ಇದ್ರೆ ಒಳ್ಳೇದು, ಬಂದ್ರೆ ಲಾಸ್ ನಮ್ಗೆ, ಬರ್ದೇ ಇದ್ರೆ ಒಳ್ಳೇದು.
ಬೈಕಲ್ಲ.